ನಮಸ್ತೆ ಸ್ನೇಹಿತರೆ, ಆರೋಗ್ಯದ ಅಡುಗೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬನ್ನಿ ಇವತ್ತು ಪಾಕ ಇಲ್ಲದೇ ಎಳ್ಳುಂಡೆ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಈ ಚಳಿಗಾಲಕ್ಕಂತೂ ಇದನ್ನು ತಿನ್ನಲೇಬೇಕು. ಚರ್ಮದ ಕಾಂತಿಗೆ, ಚರ್ಮ ಇವಾಗ ಬಿರುಕು ಬಿಡೋದು ಜಾಸ್ತಿ ಅಲ್ವಾ, ಚರ್ಮದ ಕಾಂತಿಗೆ ಹಾಗೂ ಮಕ್ಕಳಿಗೂ ಕೂಡ ತುಂಬ ಒಳ್ಳೆಯದು. ಮಕ್ಕಳ ಬೆಳವಣಿಗೆಗೆ, ಸೊಂಟ ನೋವಿಗೆ, ನಿಶಕ್ತಿಗೆ ಎಲ್ಲದಕ್ಕೂ ತುಂಬ ಒಳ್ಳೆಯದು. ಇದನ್ನು ಮಾಡೋದಕ್ಕೆ ನಾನು ನೂರು ಗ್ರಾಮಷ್ಟು ಎಳ್ಳನ್ನು ಜಾಲಿಸಿ ತೊಳೆದು ಒಣ ಹಾಕಿ ಇಟ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಒಣಗಿದೆ. ಈಗ ಜೊತೆಗೆ ನೂರು ಗ್ರಾಮಷ್ಟು ಬೆಲ್ಲನ ತುರಿದಿಟ್ಕೊಂಡಿದ್ದೀನಿ. ಈ ಉಂಡೆ ಮಾಡೋದಕ್ಕೆ ನಾವು ಪಾಕ ಮಾಡಲ್ವಲ್ಲ, ಹಾಗಾಗಿ ಸಣ್ಣಕ್ಕೆ ತುರಿಬೇಕು. ಆನಂತರ ಅರ್ಧ ಒಣ ಕೊಬ್ಬರಿ ಬಟ್ಲನ್ನು ಸಣ್ಣಕ್ಕೆ ತುರಿದಿಟ್ಕೊಂಡಿದ್ದೀನಿ. ಮೊದಲಿಗೆ ಈ ಎಳ್ಳನ್ನು ನಾವು ಚೆನ್ನಾಗಿ ಹುರ್ಕೋಬೇಕು. ಇವಾಗ ಇಷ್ಟನ್ನು ನಾನು ಒಂದು ಬಾಣಲೆಗೆ ಹಾಕೋತಾ ಇದ್ದೀನಿ. ಎಳ್ಳನ್ನು ಚೆನ್ನಾಗಿ ಹುರ್ಕೋಬೇಕು. ಎಳ್ಳಲ್ಲಿ ತುಂಬ ಕಸ ಇರುತ್ತೆ, ಜಾಲಿಸಿ ಒಣ ಹಾಕಲೇಬೇಕು, ಇಲ್ಲ ಅಂದರೆ ಬಾಯಿ ಬಾಯಿಗೆ ಮಣ್ಣು ಮಣ್ಣು ಸಿಗ್ತಾ ಇರುತ್ತೆ. ಇನ್ನು ಸ್ವಚ್ಛವಾಗಿ ತೊಳೆದಿಟ್ಟಿರೋ ಎಳ್ಳನ್ನು ಇವಾಗ ನಾನು ಹಾಕಿ ಹುರಿತಾ ಇದ್ದೀನಿ. ಸಣ್ಣ ಉರಿನಲ್ಲಿ ಹುರ್ಕೋಬೇಕು. ಒಂದು ಐದು ನಿಮಿಷಗಳ ಕಾಲ ಆಗುತ್ತೆ. ಚಟಪಟ ಅನ್ನುವಾಗ ಗ್ಯಾಸ್ ಆಫ್ ಮಾಡಿಬಿಡಿ. ಇವಾಗ ಎಳ್ಳು ಹುರಿದಾಗಿದೆ ನೋಡಿ, ಹುರಿದು ಇವಾಗ ತಣ್ಣಗೆ ಕೂಡ ಆಗಿದೆ. ಇದನ್ನು ನಾನೀಗ ಒಂದು ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ಪೂರ್ತಿ ನುಣ್ಣಗೆ ಪುಡಿ ಮಾಡ್ಕೋಬಾರ್ದು, ಆನ್ ಆ್ಯಂಡ್ ಆಫ್ ಮಾಡಿಕೊಂಡು ತೆಗೆದುಬಿಡಬೇಕು. ಸ್ವಲ್ಪ ತರಿ ತರಿನೇ ಇರಬೇಕು, ಯಾಕೆಂದರೆ ಇನ್ನೊಂದು ಸರಿ ಮಿಕ್ಸಿ ಹಾಕೋಕ್ಕಿದೆ ಇದು. ಇವಾಗ ಇದಕ್ಕೆ ನಾನು ಐವತ್ತು ಗ್ರಾಮ್ ಬೆಲ್ಲನ ಹಾಕ್ತಾಯಿದ್ದೀನಿ. ಅನಂತರ ಒಣ ಕೊಬ್ಬರಿ ತುರಿದಿಟ್ಕೊಂಡಿದ್ವಲ್ಲ ಅದನ್ನು ಕೂಡ ಹಾಕೋತಾ ಇದ್ದೀನಿ. ಎರಡನ್ನೂ ಹಾಕ್ಕೊಂಡು ಇವಾಗ ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದನ್ನು ಕೈಯಲ್ಲೇ ನೋಡಿ, ಪೂರ್ತಿ ಎಲ್ಲ ಕಡೆ ಬೆಲ್ಲ ಮತ್ತು ಎಳ್ಳು, ಒಣ ಕೊಬ್ಬರಿ ಎಲ್ಲ ನೀಟಾಗಿ ಹೊಂದ್ಕೋಬೇಕು. ಆ ಥರ ಕೈಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆನಂತರ ಇದನ್ನು ಸ್ವಲ್ಪ ಸ್ವಲ್ಪನಾಗಿಯೇ ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ ನೋಡಿ. ಹಾಕ್ಕೊಂಡು ತೆಕ್ಕೋಬೇಕು, ಜಾಸ್ತಿ ರುಬ್ಕೋಬಾರ್ದು, ಆನ್ ಆ್ಯಂಡ್ ಆಫ್ ಮಾಡ್ಕೋಬೇಕು ಅಷ್ಟೇ. ಎಳ್ಳಲ್ಲೂ ಕೂಡ ತುಂಬ ಎಣ್ಣೆ ಅಂಶ ಇರೋದ್ರಿಂದ ಆರಾಮಾಗಿ ನಾವು ಉಂಡೆ ಕಟ್ಬೋದು. ಎಳ್ಳಲ್ಲೂ ಎಣ್ಣೆ ಅಂಶ ಇದೆ, ಹಾಗೆ ಒಣ ಕೊಬ್ಬರಿನಲ್ಲೂ ಎಣ್ಣೆ ಅಂಶ ಇದೆ. ಒಣ ಕೊಬ್ಬರಿಲಿರೋ ಎಣ್ಣೆ ಅಂಶ ತುಂಬ ಆ್ಯಂಟಿಬಯೋಟಿಕ್ಕು, ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ನೋಡಿ ಇವಾಗ ಆನ್ ಆ್ಯಂಡ್ ಆಫ್ ಮಾಡಿಕೊಂಡು ತೆಗಿತಾ ಇದ್ದೀನಿ. ಇಷ್ಟು ಸಣ್ಣ ಆದರೆ ಸಾಕು, ತುಂಬ ಪೇಸ್ಟ್ ಥರ ಮಾಡ್ಕೋಬೇಡಿ, ಇಷ್ಟಿದ್ರೆ ಸಾಕು, ನಮಗೆ ಉಂಡೆ ಕಟ್ಟೋಕ್ಕೆ ಹದವಾಗಿರುತ್ತೆ ನೋಡಿ. ಇವಾಗ ಉಂಡೆ ಕಟ್ತಾ ಇದ್ದೀನಿ. ಏನು ಕಷ್ಟನೇ ಆಗೋದಿಲ್ಲ, ಆರಾಮಾಗಿ ಉಂಡೆ ಬರುತ್ತೆ. ಕೈ ಕೂಡ ನೋಡಿ ಎಷ್ಟು ಎಣ್ಣೆ ಬರ್ತಾ ಇದೆ. ಎಳ್ಳು ಮತ್ತು ಒಣಕೊಬ್ಬರಿಲಿ ಎಣ್ಣೆ ಅಂಶ ಜಾಸ್ತಿ ಇರೋದ್ರಿಂದ ಉಂಡೆ ಕಟ್ಟೋಕ್ಕೇನು ಕಷ್ಟ ಆಗೋದಿಲ್ಲ. ಪಾಕ ಮಾಡೋದೇ ಬೇಡ ಈ ಉಂಡೆಗೆ, ಆರಾಮಾಗಿ ಬೇಗ ಆಗೋಗುತ್ತೆ. ದಿನಕ್ಕೆ ಒಂದು ಉಂಡೆ ತಿಂದರೆ ಸಾಕು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅಧಿಕವಾಗಿ ಕ್ಯಾಲ್ಶಿಯಂ ಇರುತ್ತೆ ಎಳ್ಳಿನಲ್ಲಿ, ಮಕ್ಕಳ ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ಈ ಚಳಿಗಾಲದಲ್ಲಿ ಪ್ರತಿದಿನ ಇದನ್ನು ಸೇವನೆ ಮಾಡೋದು ಮಕ್ಕಳಿಗೆ, ದೊಡ್ಡೋರಿಗೆ ಎಲ್ಲರಿಗೂ ತುಂಬ ಒಳ್ಳೆಯದು. ಅದಕ್ಕೆ ಸಂಕ್ರಾಂತಿ ಹಬ್ಬದಲ್ಲಿ ಎಳ್ಳನ್ನು ಹಂಚೋದು. ನೀವು ಈ ವಿಧಾನದಲ್ಲಿ ಒಂದ್ಸಾರಿ ಪ್ರಯತ್ನ ಮಾಡಿ ರುಚಿ ಹೇಗೆ ಬಂತು ಅಂತ ಕಮೆಂಟ್ಸ್ ಮಾಡಿ ಹೇಳೋದನ್ನು ಮಾತ್ರ ಮರಿಬೇಡಿ. ಇದೇ ಥರ ಆರೋಗ್ಯಕರ ಅಡುಗೆಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಆರೋಗ್ಯದ ಅಡುಗೆಯೊಂದಿಗೆ ನಿಮ್ಮನ್ನೆಲ್ಲ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು.